ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಮುತ್ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ ಹುಟ್ಟುವೆನ ಪ್ರತಿ ಜನ್ಮ, ಪ್ರತಿ ಜನ್ಮ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಸಂಸ್ಥೆಗಳು ಇವತ್ತೇನು ಕರ್ನಾಟಕ ರಣಧೀರ ವೇದಿಕೆ ಅಂತಿದೆ, ಈ ಥರ ಅನೇಕ ಸಂಘ ಸಂಸ್ಥೆಗಳಿವೆ ಇವತ್ತು ಬೇರೆ ಬೇರೆ, ತಮಗೆಲ್ಲ ಗೊತ್ತಿದೆ. ಇವಾಗ ಈಗ ತಾನೇ ನಾನು ಅಧ್ಯಕ್ಷರ ಹತ್ರ ಕುಂತು ಮಾತಾಡಾಗ ಅವರು ನಾವು ಹೊಸ ಪರಿಚಯ ಆಯ್ತು. ಶಂಕರೇಗೌಡರಿಗೆ ಹೇಳಿದೆ ನಾನು, ಏನು ರಾತ್ರಿಯಾಗಲಿ ನಿದ್ದೆ ಹೋಗಿಲ್ಲ, ಹೆಂಡತಿ ಮಕ್ಕಳು ನೋಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಂಗಿಲ್ಲ ಅಂತ. ಯಾಕಂದ್ರೆ ನಾವು ಒಂದು ಸಂಸಾರನೇ ನಮ್ಮ ಮನೆಗಳಲ್ಲಿ ಕಷ್ಟ ಸುಖ ನೋಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗಲ್ಲ. ಆದರೆ ಇವತ್ತು ತಾಲೂಕಿನಲ್ಲಿ, ರಾಜ್ಯಗಳಲ್ಲಿ ಇವರು ಒಂದು ಶಾಖೆಗಳನ್ನು ಮಾಡಿ ಅಲ್ಲಿನ ಕಷ್ಟ ಸುಖ ಅನೇಕರು ಇವತ್ತು ಈ ಸಂಘ ಸಂಸ್ಥೆ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ, ಅವರು ಬೆಳೆಯೋದಕ್ಕಲ್ಲ, ಅವ್ರು ಹೇಗೋ ಬೆಳ್ಕೊಂತಾರೆ. ಅವರು ಏನಂದ್ರೆ ಸಣ್ಣ ಜನಾಂಗದವ್ರು ಏನಿದ್ದಾರೆ, ಅವ್ರ ಕೈಯಾಗ ಆಗ್ತಿರ್ತಕ್ಕಂಥ ಜನಾಂಗದವ್ರು ಏನಿದ್ದಾರೆ, ಅವ್ರ ಕಷ್ಟ ಸುಖಕ್ಕೆ ನಾವು ಅವ್ರ ಜೊತೆ ಸ್ಪಂದಿಸ್ಬೇಕು. ಇವತ್ತು ತಾಲೂಕಲ್ಲಿ ಯಾವುದೋ ಪಾಡಿ ಇರ್ಬೋದು, ಖಾತೆ ಇರ್ಬೋದು, ಯಾವುದೋ ಊರುಗಳಲ್ಲಿ ಈ ಸೊತ್ತು ಇರ್ಬೋದು, ಬೇರೆ ಬೇರೆ ಅವರ ಕಾರ್ಯಕ್ರಮ, ಪಾಪ ಅವ್ರ ಕೈಯಾಗ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಅವ್ರಿಗೆ ಸಹಾಯ ಮಾಡೋದಕ್ಕಾಗಿ ಈ ಸಂಘ ಸಂಸ್ಥೆಗಳನ್ನ ಮಾಡಿರ್ತಕ್ಕಂಥ. ಹಾಗೆ ನಾನು ಹೇಳಿದೆ, ಇವ್ರಿಗೆ ನಮ್ಮಲ್ಲಿ ಬಂದಿರ್ತಕ್ಕಂಥ ನನ್ನ ತಾಲೂಕಿನ ಎಲ್ಲ ಪದಾಧಿಕಾರಿ ಅಧ್ಯಕ್ಷರು ಎಲ್ಲ ಬಂದಿದ್ರು ಮಾತುಕತೆ ಎಲ್ಲ. ನಾನು ಹೇಳಿದೆಪ್ಪ, ನಾನು ಹಿಂದೆ ರೈತ ಸಂಘದಲ್ಲಿದ್ದೆ ತುಂಬ ಹಿಂದೆ 82, 83ರಲ್ಲಿ. ಈ ಕೆಲವರೆಲ್ಲ ಒಡೆಯಕ್ಕೂ ಕಾಯ್ತಾ ಇರ್ತಾರೆ, ನಿಮ್ಮ ಸಂಘ ಚೆನ್ನಾಗಿದೆ ಅಂದ್ರೆ ಕೆಲವು ಶೆಟ್ರಿಗಳು ಅವ್ರು ಸೇರ್ತಾರೆ. ಸೇರಿ ಸಂಘ ಚೆನ್ನಾಗಿದೆ ಅಂದ್ರೆ ಎತ್ಕಟ್ಟೋದು, ಒಡೆಯೋದು, ಅವ್ನು ಬೆಳೀತಾರೆ, ನೀನು ಬೆಳೆಯಲ್ಲ ಅಂತ ಮಾಡ್ತಕ್ಕಂಥದ್ದು ಇವೆಲ್ಲ ಆಗ್ತವೆ. ಅದರಲ್ಲಿ ರಾಜಕೀಯದ ಪ್ರವೇಶ ಮಾಡಿದ್ರೆ ಯಾವುದೋ ಟೀಕೆ ತಕರಾರುಗಳಲ್ಲಿ ನೀವು ಪೊಲೀಸ್ ಸ್ಟೇಷನ್ಗೆ ಹಾಕೋದು, ಕೇಸ್ ಹಾಕೋದು ಇವೆಲ್ಲ ಮಾಡ್ತಾರೆ. ಭಾಳ ಎಚ್ಚರಿಕೆಯಾಗಿ ಇರ್ಬೇಕು, ಯಾಕಂದ್ರೆ ನಾವೆಲ್ಲ ಅನುಭವಿಸಿದ್ದೀರಿ, ಜೈಲಿಗೆ ಹೋಗಿದ್ದೀರಿ, ಕರ್ಕೊಂಡೋಗಿ ಎಲ್ಲ ಬಳ್ಳಾರಿಯಲ್ಲಿ ಬಿಟ್ಟು ಬಂದ್ಬಿಟ್ಟು ಒಂದ್ಸಾರಿ ಜೈಲು, ನಮ್ಮ ಜೋಬಲ್ಲಿ ದುಡ್ಡಿಲ್ಲ, ಕಾಸಿಲ್ಲ, ಭಿಕ್ಷೆ ಬೇಡಿ ಊರಲ್ಲಿ ಬಂದಿದ್ದಾಗಿದೆ. ಆ ಪರಿಸ್ಥಿತಿಗೆಲ್ಲ ಆಗ್ತದೆ. ಭಾಳ ಎಚ್ಚರಿಕೆಯಿಂದ ತಾವು ಇರ್ಬೇಕಾಗ್ತದೆ.
ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀ ಕಿರಣ್ ಕುಮಾರ್ ಅವರಿಗೆ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಬೇಕು.
ಇವತ್ತು ಮಂಜಣ್ಣ ಅವರು ಎಲ್ಲ ತುಂಬಾ ವಿಸ್ತಾರವಾಗಿ ಸಂಘಟನೆ ಯಾವ ರೀತಿ ನಡೆಸಬೇಕು, ಸಂಘಟನೆ ಅಂದ್ರೆ ಏನು, ಅದನ್ನು ಯಾವ ರೀತಿಯಲ್ಲಿ ಒಗ್ಗಟ್ಟಾಗಿ ತಗೊಂಡೋಗ್ಬೇಕು, ಸಂಘಟನೆಯಿಂದ ಸಾರ್ವಜನಿಕರಿಗೆ ಏನೇನು ಅವರಿಗೆ ಒಂದು ಸಲ್ಬೇಕಾಗಿರುವಂತಹ ಒಂದು ಅನ್ಯಾಯದ ವಿರುದ್ಧವಾಗಿ ನ್ಯಾಯ ಕೊಡಿಸಬೇಕಾಗಿರೋದು ಆ ಸಂಘಟನೆ ಆಗಿರುತ್ತೆ ಅಂತೇಳಿ ತುಂಬಾ ವಿಸ್ತಾರವಾಗಿ ಹೇಳಿದ್ದಾರೆ. ಆದ್ರಿಂದ ನಾನು ಏನು ಹೆಚ್ಚಾಗಿ ಹೇಳೋದಕ್ಕೆ ಹೋಗಲ್ಲ. ಆದರೂ ಕೂಡ ನಾನು ಒಂದೆರಡು ಮಾತುಗಳು ಹೇಳಿ ನಿಮ್ಮಲ್ಲಿ ಹಂಚ್ಕೊಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಂಘಟನೆ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಏನಂತ ಹೇಳಿದ್ರೆ, ಸಂಘಟನೆ ಅಂತ ಹೇಳಿದ್ರೆ ಸಂಘಟನೆ ಹೆಸರಿಡಬೇಕು, ಯಾವ್ದಾದ್ರು ಒಂದು ಕಾರ್ಯಕ್ರಮಗಳು ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ತನ್ನ ಒಂದು ವೈಯಕ್ತಿಕ ವಿಚಾರಕ್ಕೆ ತನ್ನ ಬೆಳೆನ ಬೇಯಿಸ್ಕೊಬೇಕು ಅಂತೇಳಿ ತುಂಬಾ ಜನ ನೋಡ್ತಾರೆ ಈಗ. ಯಾಕಂದ್ರೆ ನಮ್ಮಲ್ಲಿ ಹಲವಾರು ಸಾವಿರಾರು ಸಂಘಟನೆಗಳಿದೆ ಇವತ್ತು ಈ ರಾಜ್ಯದಲ್ಲಿ. ಆದ್ರೂ ಕೂಡ ನಾನು ಮೊನ್ನೆ ನಮ್ಮ ತಾಲೂಕು ಅಧ್ಯಕ್ಷರು ಲೋಕೇಶ್ ಅವರು ಬಂದಾಗ ನಾನು ಅವ್ರ ಬಗ್ಗೆ ಅವ್ರ ಹತ್ರ ಒಂದು 5 ನಿಮಿಷ ಮಾತಾಡಿದೆ. ಅವರು ಒಂದು 4-5 ವಿಚಾರ ನನ್ನಲ್ಲಿ ಹಂಚ್ಕೊಂಡ್ರು. ಶಂಕರೇಗೌಡರವರು ರಾಜ್ಯಾಧ್ಯಕ್ಷ ಆದ್ಮೇಲೆ ಸುಮಾರು ಒಂದು 15 ಜಿಲ್ಲೆ ಮೇಲೆ ಅವರು ಸಂಘಟನೆ ಈಗ ನಿಯಮಿತವಾಗಿ ಕೆಲಸ ಮಾಡ್ತಾ ಬರ್ತಾ ಇದೆ. ಹಲವಾರು ಹಲವಾರು ವಿಚಾರದಲ್ಲಿ ನಿರಾಶ್ರಿತರಿಗಾಗಿರ್ಬೋದು, ಅನ್ಯಾಯ ಆಗಿರೋರಿಗಾಗಿರ್ಬೋದು, ಅವರು ನ್ಯಾಯ ಕೊಡಿಸೋ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನನಗೆ ಲೋಕೇಶ್ ಅವರು ನಮ್ಮ ಮುಂದೆ ಕೂತವರೆಲ್ಲ ಹೇಳ್ತಾ ಇದ್ರು. ನನಗೆ ಅದು ಕೇಳಿ ತುಂಬಾ ಖುಷಿ ಆಯಿತು. ಇವತ್ತು ಸಂಘಟನೆ ಅಂತ ಹೇಳಿದ್ರೆ ಬರೀ ನಾವು ID card ಮಾಡಿಸ್ಕೊಂಡು ಕಾರ್ ಮೇಲೆ ಬೋರ್ಡ್ ಹಾಕೊಂಡು ನಾವು ಈ ಸಂಘಟನೆ ರಾಜ್ಯಾಧ್ಯಕ್ಷ ವಿಸಿಟಿಂಗ್ ಕಾರ್ಡ್ ಮಾಡ್ಕೊಂಡು ಇರೋದ್ರಿಂದ ಹೆಚ್ಚಾಗಿ ಈ ತರ ಒಂದು ಜನಶ್ರೇಯದಲ್ಲಿ ಕೆಲಸ ಮಾಡೋ ಒಂದು ಶಂಕರೇಗೌಡರು ನೋಡೋದು ನಮ್ಗೆ ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ. ಆದ್ರಿಂದ ಅವ್ರಿಗೆ ಜೋರಾಗಿ ಚಪ್ಪಾಳೆ ತಾವೆಲ್ಲ ಜನ ಅಂತ ಹೇಳ್ಬೇಕು. ಆದ್ರಿಂದ ನಾನು ಕೂಡ ಇವತ್ತು ಮಂಜಣ್ಣ ಅವರು ಒಂದು ಒಳ್ಳೆ ಮಾತು ಹೇಳಿದ್ರು. ಇವತ್ತು ಸಾವಿರಾರು ಜನ ಸೇರಿ ನಾವು ಕಾರ್ಯಕ್ರಮ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಬರೀ 20 ಜನ ನಮ್ಮ ಜೊತೆ ಕರೆಕ್ಟಾಗಿ ಅವ್ರು ಇದ್ರೆ ಸಾಕು, ನಾವು ಸುಮಾರು 200 ಜನ 2000 ಜನ ನ್ಯಾಯ ಕೊಡಿಸ್ಬೋದು ಅಂತ ಮಂಜಣ್ಣ ಅವರು ಹೇಳಿದ್ದಾರೆ. ಆ ಮಾತನ್ನ ತಾವೆಲ್ಲ ಪದಾಧಿಕಾರಿಗಳು ತಗೋಬೇಕು ಇವತ್ತು. ಯಾಕಂತಂದ್ರೆ ನಾವು ಸುಮಾರು ಸಾವಿರಾರು ಜನ ಸೇರ್ಕೊಂಡು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಯಾರು ನಿಲ್ತಾರೋ ಆ 20 ಜನ ನಾವು ತಗೊಂಡು ಯಾರು ನಿರಾಶ್ರಿತರಿರ್ತಾರೋ, ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೋ ಅವ್ರಿಗೆ ನ್ಯಾಯ ಕೊಡಿಸೋ ಕೆಲಸ ಅಂತ ನಾವು ಮಾಡಿದ್ರೆ ಸಂಘಟನೆನೂ ಬೆಳೀತದೆ, ಜೊತೆಗೆ ನಾವು ಬೆಳಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು.
ಏನು ಶುಭ ಕೋರಿದ ತಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಸಂಘಟನಾತ್ಮಕವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಪ್ರಾರಂಭಿಸ್ತೇನೆ. ಏನು ಇವತ್ತು ಹೊಸಕೋಟೆ ತಾಲೂಕು ಶಾಖಾ ಕಚೇರಿ ಶಾಖಾ ಘಟಕ ಉದ್ಘಾಟನೆಯಾಗಿದೆ. ಎಲ್ಲ ಕಾರ್ಯಕರ್ತ ನನ್ನ ಕುಟುಂಬದ ಸದಸ್ಯರಿಗೆ ಮೊದಲಿಗೆ ಕರ್ನಾಟಕ ರಣಧೀರರ ವೇದಿಕೆಯ ಕುಟುಂಬಕ್ಕೆ ಸ್ವಾಗತವನ್ನು ಬಯಸ್ತೇನೆ. ನಮ್ಮದೊಂದು ಸಂಘಟನೆ ಅಲ್ಲ, ಇದೊಂದು ಕುಟುಂಬ, ನೆನಪಿರಲಿ ಎಲ್ರಿಗೂ ಕೂಡ.
ನಮ್ಮದೊಂದು ಸಂಘಟನೆ ಅಲ್ಲ, ಇದು ಒಂದು ಕುಟುಂಬ. ಕರ್ನಾಟಕ ಅನ್ನೋದು ನಮ್ಮ ಮನೆ. ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು. ಯಾರಿಗೇನೇ ಸಮಸ್ಯೆ ಆದರೂ ಕೋಲಾರದಿಂದ ಬೆಳಗಾವಿ ಇರ್ಬೋದು ಅಥವಾ ಬೀದರ್ದಿಂದ ಚಾಮರಾಜನಗರ ಇರ್ಬೋದು, ಯಾವುದೇ ಭಾಗಗಳಲ್ಲೂ ಕೂಡ ನಮ್ಮ ಕನ್ನಡಿಗರಿಗೆ, ನಮ್ಮ ಮನೆ ಮಕ್ಕಳಿಗೆ ಸಮಸ್ಯೆ ಆದರೆ ಸ್ಪಂದಿಸುವಂಥ ಕೆಲಸವನ್ನ ಕರ್ನಾಟಕ ರಣಧೀರರ ವೇದಿಕೆ ಮಾಡ್ತಾ ಬಂದಿದೆ, ಇನ್ನು ಮುಂದಕ್ಕೂ ಮಾಡುತ್ತೆ. ತಾವೆಲ್ಲರೂ ಕೂಡ ಅದೇ ನಿಟ್ಟಿನಲ್ಲಿ ತಮ್ಮ ತಮ್ಮ, ನಮ್ಮ ಮಂಜಣ್ಣವ್ರು ಹೇಳ್ತಾ ಇದ್ರು, ಸಾಕಷ್ಟು 10 ಜನ ಇದ್ರೆ ಒಡಕುಗಳು ಬರ್ತದೆ, ಮಾತುಗಳು ಬರ್ತವೆ. ಖಂಡಿತವಾಗ್ಲೂ ಒಂದು ಮನೆಯಲ್ಲಿ 4 ಜನ ಇದ್ರೆ 4 ಮಾತು ಬರ್ತವೆ. ಆದರೆ ಸಾವಿರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಸಂಘಟನೆಯಲ್ಲಿ ಸಾವಿರಾರು ಮಾತುಗಳು ಬರ್ತವೆ. ಅವನ್ನ ಕಿವಿಗೊಡದೆ ಆ ಸಮಸ್ಯೆಗಳನ್ನ ಅಲ್ಲೇ ತಿಳಿಗೊಳಿಸ್ತಾ ಸಂಘಟನೆಯನ್ನ ನಡೆಸುವಂತ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತ ಬಂಧುಗಳು ಕೆಲಸವನ್ನು ಮಾಡಬೇಕಾಗ್ತದೆ. ಇಲ್ಲಿವರೆಗೂ ಕರ್ನಾಟಕ ರಣಧೀರರ ವೇದಿಕೆ ಯಾವುದೇ ಹೋರಾಟಗಳಲ್ಲಿ ಹಿನ್ನಡೆಯನ್ನು ತಗೊಳ್ಳದೆ, ಯಾವುದೇ ಹೋರಾಟದಲ್ಲಿ ಯಾವುದೇ ಒಂದು ದೊಡ್ಡ ಶಕ್ತಿ ಅಂತ ಅನ್ಸ್ಕೊಳ್ಳುವಂಥ ರಾಜಕಾರಣಿಗಳಿರ್ಬೋದು, ಅಧಿಕಾರಿ ವಲಯಗಳಿಂದ ಅಧಿಕಾರ ಭ್ರಷ್ಟ ಅಂತಾನೆ ಹೇಳ್ಬೋದು, ಕಡು ಭ್ರಷ್ಟ ಅಧಿಕಾರಿಗಳಿರ್ಬೋದು, ಎಲ್ಲರನ್ನೂ ಕೂಡ ಎದುರಿಸುವಂಥ ನಿಟ್ಟಿನಲ್ಲಿ ಸಂಘಟನೆ ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡು ಬಂದಿದೆ. ನಾವು ಯಾರ ಗುಲಾಮರು ಅಲ್ಲ, ನಮ್ಮ ಗುಲಾಮರು, ನಮ್ಮ ಕೆಲಸಗಾರರು, ಸಾರ್ವಜನಿಕ ಸೇವೆಯಲ್ಲಿರ್ತಕ್ಕಂಥವ್ರು, ಸರ್ಕಾರಿ ಅಧಿಕಾರಿಗಳು. ಇದು ತಾವುಗಳು ಮನದಲ್ಲಿ ಇಟ್ಕೋಬೇಕಾಗ್ತದೆ. ನಾವು ಹೋಗಿ AC ಆಗಲಿ, DC ಆಗಲಿ, ತಹಶೀಲ್ದಾರ್ ಆಗಲಿ ಅಥವಾ SP ಆಗಲಿ, ಕೊನೆಗೆ ಪ್ರಿನ್ಸಿಪಲ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಆದರೂ ಸರಿ, ಅವ್ರು ಯಾರು ಕೂಡ ನಮ್ಮ ಮೇಲಿರ್ತಕ್ಕಂಥ ಅಧಿಕಾರಿ ವರ್ಗದವರಲ್ಲ, ರಾಜರಲ್ಲ ಅವರು. ಇದು ನೆನಪಿರಲಿ. ಮೊದಲಿಗೆ ನಾವು ತಿಳ್ಕೊಬೇಕಾದ್ದು, ನಮ್ಮ ತೆರಿಗೆ ಹಣದಲ್ಲಿ ಅವರು ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕ. ಈ ತಹಶೀಲ್ದಾರ್ ಒಬ್ಬ ಇದ್ದಾನೆ ತಾಲೂಕಲ್ಲಿ ಅಂದ್ರೆ ಅವನು ನಮ್ಮ ತಾಲೂಕಿನ ಮೊದಲನೇ ಕೂಲಿ, ನಮ್ಮ ತಾಲೂಕಿನ ಮೊದಲನೇ ಕೂಲಿ ತಹಶೀಲ್ದಾರ್. ಈ ನಿಟ್ಟಿನಲ್ಲಿ ನಮ್ಮ ಆಲೋಚನೆಗಳು ಬದಲಾದ್ರೆ ನಾವು ಪ್ರಶ್ನೆ ಮಾಡಲಿಕ್ಕೆ ಧೈರ್ಯ ಬರ್ತದೆ ಬಂಧುಗಳೇ. ಇಲ್ಲವಾದ್ರೆ ಅವರೇ ಅಧಿಕಾರಿಗಳು ಅಂದ್ರೆ ನಾವು ಕೈ ಕಟ್ಕೊಂಡು ನಡುವ ಬಗ್ಗಿಸ್ಕೊಂಡು ನಿಲ್ಲುವಂತ ಸಂದರ್ಭಗಳು ಎದುರಾಗ್ತವೆ. ಅದಕ್ಕೆ ನಾವು ಆಸ್ಪದಗಳನ್ನ ಕೊಡಬಾರ್ದು. ಮುಖ್ಯವಾಗಿ ನಾವು ಜಾಗೃತರಾಗಬೇಕು. ಸಂಘಟನೆಯ ಮೂಲ ಉದ್ದೇಶ ಏನು ಅಂದ್ರೆ ಜನಗಳನ್ನ ಜಾಗೃತಿ ಮಾಡಿಸುವಂತ ಕೆಲಸನೇ ನಮ್ಮ ಸಂಘಟನೆಯ ಮೂಲ ತತ್ವ. ನಾವು ಸಂಘಟನೆಯಲ್ಲಿ ದೊಣ್ಣೆ ದಡಿ ತಗೊಂಡು ಹೋರಾಟ ಮಾಡೋದಲ್ಲ, ಪೆನ್ನು ಪೇಪರಲ್ಲಿ ಹೋರಾಟ ಮಾಡುವಂಥದ್ದು. ನಾವು ಜನಗಳಿಗೆ ಏನು ಹೋರಾಟ ಮಾಡ್ತಾ ಇದ್ದೀವಿ, ಯಾವ ಉದ್ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಹೋರಾಟ ಮಾಡ್ತಾ ಇದ್ದೀವ ಅಥವಾ ಸಾರ್ವಜನಿಕವಾಗಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ಒಂದು ಹೋರಾಟಗಳನ್ನು ಮಾಡ್ತಾ ಇದ್ದೀವ, ಆ ಹೋರಾಟದ ಹಿಂದಿನ ಉದ್ದೇಶಗಳನ್ನು ಏನು ಅನ್ನೋದನ್ನ ಸಾರ್ವಜನಿಕ.
ಸ್ನೇಹವಿದೆ, ಬಂಧವಿದೆ ನಾವಾಡು ಮಾತೊಳಗೆ, ತ್ಯಾಗವಿದೆ, ತಾಳ್ಮೆಯಿದೆ ಈ ಮಣ್ಣ ಮಡಿಲೊಳಗೆ. ಕೋಟ್ಯಾನು ಕೋಟಿ ಹೃದಯವ ಮೀಟಿ ಅರಳಲಿ ಕರುನಾಡು. ಈ ನಾಡು ಈ ನುಡಿಗೆ ಜೀವ ಪಣವಿಡುವೆ, ಕಾವೇರಿ ಎದೆಯಲಿರೋ ಕಾವು ಆರಿಸುವೆ. ಅಣ್ಣ ಕಣೋ ನೀ, ಅಣ್ಣ ಕಣೋ, ನಿನ್ನ ನೆರಳಲೆ ನಾವುಗಳು, ಮರೆಯದಿರು ಮರೆಯದಿರು. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಹೊಸಕೋಟೆ ತಾಲೂಕು ಘಟಕ ಪ್ರಾರಂಭ ಆಗಿದೆ. ಸಂಘದ ರೂಪುರೇಷೆಗಳೇನು ಸರ್?
ನಮ್ಮ ಕರ್ನಾಟಕ ರಣಧೀರರ ವೇದಿಕೆ ತತ್ವ ಸಿದ್ಧಾಂತಗಳ ರೂಪುರೇಷೆಗಳೇನೆಂದರೆ, ಜನರನ್ನು ಜಾಗೃತಿಗೊಳಿಸುವಂಥ ಕೆಲಸ, ನೊಂದವರ ಧ್ವನಿಯಾಗಿ, ದುರ್ಬಲರ ದೀನರ ಧ್ವನಿಯಾಗಿ ಕೆಲಸ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲೂ ಒಡಿ ಬಡಿ ಅನ್ನೋ ಕೆಲಸಗಳಿಗೆ ನಮ್ಮ ಸಂಘಟನೆ ಕೈ ಹಾಕೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ನೊಂದವರ ಧ್ವನಿಯಾಗಲಿಕ್ಕೆ ನಾನು ನಮ್ಮ ಕಾರ್ಯಕರ್ತರಿಗೆ ಮಾರ್ಗದರ್ಶನವನ್ನು ಮಾಡಿದ್ದೇನೆ. ಅದೇ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಿನಾದ್ಯಂತ ಕನ್ನಡಿಗರ ಧ್ವನಿಯಾಗಿ ಕನ್ನಡಿಗರಿಗೆ ಉದ್ಯೋಗ ಆಗ್ಬೋದು ಅಥವಾ ಇನ್ನಿತರ ಸೌಲಭ್ಯಗಳನ್ನ ಒದಗಿಸುವಂಥ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಹೋಗ್ತೀವಿ.
ಸರ್, ಈಗಾಗಲೇ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ಶಾಖೆ ಇದೆ?
ಕರ್ನಾಟಕ ರಣಧೀರರ ವೇದಿಕೆ ಸಂಘಟನೆಯಲ್ಲಿ ಸುಮಾರು 15 ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ, ಜಿಲ್ಲಾ ಶಾಖೆಗಳಿದೆ ಹಾಗೂ 80ಕ್ಕೂ ಹೆಚ್ಚು ತಾಲೂಕು ಶಾಖೆಗಳಿದೆ. ಸುಮಾರು 50,000 ಕಾರ್ಯಕರ್ತರ ಬಲವನ್ನು ಕರ್ನಾಟಕ ರಣಧೀರರ ವೇದಿಕೆ ಹೊಂದಿದೆ.
ಸೊ
ಏನು ಸಂಘಟನೆ ಅಂದರೆ ಬರೀ ಬೀದಿ ಹೋರಾಟಗಳು ಅಥವಾ ಅಧಿಕಾರಿಗಳು ಮಾಡುವಂಥ ಅಟ್ಟಹಾಸಗಳನ್ನ ಮಟ್ಟ ಹಾಕುವಂಥ ಕೆಲಸಗಳು ಅಷ್ಟೇ ಅಲ್ಲ, ಏನು ಯಾರಿಗೆ ನಿರ್ಗತಿಕರಿದ್ದಾರೆ ಅಥವಾ ಏನು ಕೆಲವರು ಹಕ್ಕು ವಂಚಿತರಾಗಿದ್ದಾರೆ ಅವ್ರಿಗೆ ಸೌಲಭ್ಯಗಳು ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಏನು ಸಾಕಷ್ಟು ಬಡವರಿಗೆ ಇವತ್ತು ಸೀರೆ ವಿತರಣೆ ಹಾಗೂ ಬುಕ್ಕು ಪೆನ್ಗಳಂಥ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದ್ದೇವೆ. ಮತ್ತು ನಿದರ್ಶನವಾಗಬೇಕು ಸಮಾಜಕ್ಕೆ ಅನ್ನೋ ಒಂದು ನಿಟ್ಟಿನಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಾಡು ಮಾಡಿದ್ದೀವಿ. ಸಂಘಟನೆ ಅಂದರೆ ಎಲ್ಲ ರಂಗಗಳಲ್ಲೂ ಕೂಡ ಸಮಾಜ ಸೇವೆ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಸಮಾಜಕ್ಕೆ ತಿಳಿಸ್ತಾ ಇದೆ. ಈ ಒಂದು ವರ್ಷದಲ್ಲಿ ಹೊಸಕೋಟೆ ತಾಲೂಕು ವ್ಯಾಪ್ತಿಯಲ್ಲಿ ವಲಸಿಗ ಅಧಿಕಾರಿಗಳಿರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಖಾಸಗಿ ರಂಗದಲ್ಲಿರ್ಬೋದು, ಎಲ್ಲ ವಲಸಿಗರು ಅವರಾಗ ಅವರೇ ಏನು ವರ್ಗಾವಣೆ ಮಾಡಿಕೊಂಡು ಅಥವಾ ಕೆಲಸ ಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡಬೇಕು. ಇಲ್ಲವಾದಲ್ಲಿ ನಾವು ಹೋರಾಟವನ್ನು ಚುರುಕುಗೊಳಿಸ್ತೇವೆ, ಉಗ್ರ ರೂಪಕ್ಕೆ ತಗೊಂಡು ಹೋಗಬೇಕಾಗ್ತದೆ, ಕ್ರಾಂತಿಕಾರಿ ಹೋರಾಟಕ್ಕೆ ಕರೆ ಕೊಡಬೇಕಾಗ್ತದೆ. ನಮ್ಮ ಕನ್ನಡಿಗರಿಗೆ ಉದ್ಯೋಗಗಳ ಒಂದು ಸಮಸ್ಯೆ ತಾಂಡವಾಡ್ತಾ ಇದೆ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ. ಹಾಗಾಗಿ ಹೊಸಕೋಟೆ ತಾಲೂಕಿನಲ್ಲಿ ಈ ಒಂದು ವರ್ಷದಲ್ಲಿ ನಮ್ಮ ತಾಲೂಕಿನ ಸಮಿತಿಗೆ ನಾನು ಕರೆ ಮಾಡಿದ್ದೇನೆ, ಕರೆ ಕೊಟ್ಟಿದ್ದೇನೆ. ಒಂದು ವರ್ಷದಲ್ಲಿ ವಲಸಿಗರನ್ನು ಈ ತಾಲೂಕಿನಿಂದ ಹೊರಗಡೆ ಹಾಕುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಏನು ಒಂದು ಹೆಣ್ಣುಮಗಳನ್ನ ಕನ್ನಡದಲ್ಲಿ ಮಾತಾಡಿ ಟಿಕೆಟ್ ತೊಗೊಳ್ಳಿ ಅಂದಾಗ ಕನ್ನಡ ಬರಲ್ಲ ಅನ್ನೋ ಒಂದು ಮಾತನ್ನು ಹೇಳಿ ಮರಾಠಿ ಮಾತಾಡು ಅಂತ ಹೇಳಿ ಆ ಯಮ್ಮ ಅವರ ಒಂದು ಪುಂಡರನ್ನು ಕರೆಸಿ ಒಡೆಸುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಈ ನಮ್ಮ ಪೊಲೀಸ್ನವ್ರಿಗೂ ನಾಚಿಕೆ ಆಗಬೇಕು. ನಮ್ಮ ಕಂಡಕ್ಟ್ರ್ ಮೇಲೂ ಕೂಡ ಪೋಕ್ಸೋ ಕಾಯ್ದೆ ಕೇಸನ್ನು ದಾಖಲು ಮಾಡಿದ್ದಾರೆ. ನಾವು ಈಗಾಗಲೇ 2 ದಿನಗಳಿಂದ ಕೂಡ ಧ್ವನಿಯನ್ನು ಮಾಡಿದ್ದೇವೆ ಅದರ ವಿರುದ್ಧವಾಗಿ. ಮುಂದಿನ ದಿನಗಳಲ್ಲಿ ಏನು MES ಪುಂಡ್ರು, MNS ಪುಂಡ್ರು ಏನಿದ್ದಾರೆ ಅವರ ವಿರುದ್ಧವಾಗಿ ಸೂಕ್ತವಾದ ಏನು ಬಿಗಿಯಾದ ಕಾನೂನು ಸೆಕ್ಷನ್ಗಳನ್ನು ಹಾಕಿ ಅವರನ್ನು ಜೈಲಿಗೆ ಕಳಿಸುವಂಥ ಕೆಲಸಗಳನ್ನು ಮಾಡಲಿಲ್ಲ ಅಂದರೆ, ಜೊತೆಗೆ ಏನು ನಮ್ಮ ಕಂಡಕ್ಟರ್ ಇದ್ದಾರೆ ಅವರ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಮೊಕದ್ದಮೆ ಏನಿದೆ ಪೋಕ್ಸೋ, ಅದನ್ನು ಹಿಂತೆಗೆದುಕೊಳ್ಳಿಲ್ಲ ಅಂದರೆ ಆ ಒಂದು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಈ ಮಾಧ್ಯಮದ ಮುಖೇನ ನಾನು ಗೃಹ ಸಚಿವರಿಗೆ ಹೇಳ್ತಾ ಇದ್ದೇನೆ, ಇಂಥ ಒಂದು ಏನು ಬ್ರಿಟಿಷ್ ಆಡಳಿತ ನೀತಿಯನ್ನು ನೀವು ಏನು ಪೊಲೀಸರ ಕಡೆಯಿಂದ ಮಾಡಿಸ್ತಾ ಇದ್ದೀರಿ, ಅದು ಬೇಡ. ಕನ್ನಡಿಗರೆಲ್ಲ ಶಾಂತ ಚಿತ್ತರ ಮನೋಭಾವದವರು, ಅವರನ್ನು ನೀವು ರೊಚ್ಚಿಗೇಳಿಸಿದ್ರೆ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನು ನೀವು ಅನುಭವಿಸ್ಬೇಕಾಗ್ತದೆ.
ಹೊಸಕೋಟೆ ತಾಲೂಕು ಕರ್ನಾಟಕ ರಣಧೀರ ವೇದಿಕೆಯ ಕರ್ನಾಟಕ ಹೊಸಕೋಟೆ ತಾಲೂಕು ಘಟಕ ಶಾಖೆಯನ್ನು ಉದ್ಘಾಟನೆ ಮಾಡಿ ಹೊಸಕೋಟೆ ತಾಲೂಕಲ್ಲಿ ನಾಡು ನುಡಿ ಜಲ ಉದ್ಯೋಗ ಬಗ್ಗೆ ಅದರ ವಿರುದ್ಧ ಖಂಡಿಸ್ತಾ
ಜನರ ಪರವಾಗಿ.
ನಮ್ಮ ಸಂಘಟನೆಯ ರಾಜ್ಯ ಅಧ್ಯಕ್ಷರು ಶಂಕರೇಗೌಡರವರು ನಮಗೆ ಹೊಸಕೋಟೆ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಮಾಡಿ ಅದರ ಮುಂದಿನ.